ಕಳೆದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ತೈದರಂದು ನಮ್ಮ ಪೊಲೀಸ್ ಠಾಣೆಗೆ ಒಂದು ಮಾಹಿತಿ ಬರುತ್ತೆ ಕಟ್ಕೋಳ ಹತ್ರ ಒಂದು ರಸ್ತೆ ಅಪಘಾತ ಆಗಿದೆ ಅಂತ ಹೇಳಿ ತಕ್ಷಣ ನಮ್ಮ ಪೊಲೀಸರಲ್ಲಿ ಹೋಗ್ತಾರೆ ಅಲ್ಲಿ ಹೋಗಿ ನಮ್ಮ ಪಿ ಎಸ್ ಐರವರು ಪರಿಶೀಲನೆ ಮಾಡಿದಾಗ ಒಬ್ಬ ವ್ಯಕ್ತಿ ಮೃತನಾಗಿ ಬಿದ್ದಿರ್ತಾನೆ ಅಲ್ಲಿ ಅವನ ಮೈಮೇಲಿರ್ತಕ್ಕಂಥ ಗಾಯಗಳು ಸ್ವಲ್ಪ ಸಂಶಯಾಸ್ಪದವಾಗಿ ಕಾಣಿಸ್ತವೆ ತಕ್ಷಣ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಡಿ ಎಸ್ ಪಿಗೆ ಕರೆ ಮಾಡಿ ಹೇಳ್ತಾರೆ ಇದು ಸ್ವಲ್ಪ ನಮಗೆ ಡೌಟ್ಫುಲ್ ಇದೆ ಅಂತ ಹೇಳಿ ನಮ್ಮ ಇನ್ಸ್ಪೆಕ್ಟ್ರ್ ಮತ್ತು ಡಿ ಎಸ್ ಪಿಗಳು ಕೂಡ ಅಲ್ಲಿ ಹೋಗಿ ನೋಡಲಾಗಿ ಅವ್ರಿಗೂ ಕೂಡ ಇದು ರಸ್ತೆ ಅಪಘಾತ ಅಲ್ಲ ಅನ್ನೋಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಮತ್ತು ಮೃತ ಯಾರು ಅಂತ ವಿಚಾರಣೆ ಮಾಡಿದಾಗ ಅಲ್ಲೇ ಕಟ್ಕೋಳು ಗ್ರಾಮದ ಸಣ್ಣ ರಾಮಪ್ಪ ಬಸವಣ್ಣಪ್ಪ ಅತಾರ್ ಅನ್ನೋಂಥ ವ್ಯಕ್ತಿ ಅಂತ ಗೊತ್ತಾಗುತ್ತೆ ಸುಮಾರು ಅರವತ್ತೈದು ವರ್ಷದ ವ್ಯಕ್ತಿ ಅವರ ಕುಟುಂಬದವ್ರನ್ನ ಸಂಪರ್ಕಿಸಿ ಈ ರೀತಿ ನಮಗೆ ಸಂಶಯ ಅಂತ ಹೇಳಾಗಿ ಅವರ ಮಗ ಕೂಡ ಅದೇ ಸಂಶಯ ವ್ಯಕ್ತಪಡಿಸಿ ನಮ್ಮೂರಿನಲ್ಲಿರ್ತಕ್ಕಂಥ ಶಂಕರ್ ಜಾಧವ್ ಇವ್ರ ಜೊತೆ ನಮ್ಮದು ಒಂದು ಜಮೀನು ವಿಚಾರದಲ್ಲಿ ವ್ಯಾಜ್ಯ ಇತ್ತು ಹಾಗಾಗಿ ಇವರೇ ಮಾಡಿರ್ಬೋದು ಅನ್ನೋಂಥ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ ಹಾಗಾಗಿ ನಾವು ಒಂದು ಕೊಲೆ ಪ್ರಕರಣ ದಾಖಲೆ ಮಾಡ್ಕೋತೀವಿ ಅವತ್ತಿನ ದಿವಸವೇ ಇವರು ಸಂಶಯ ವ್ಯಕ್ತಪಡಿಸಿರ್ತಕ್ಕಂಥ ಶಂಕರ್ ಜಾಧವ್ರಿಗೆ ಪೊಲೀಸ್ ನೋಟಿಸ್ ಕೊಟ್ಟು ಕರೆತಂದು ವಿಚಾರಣೆ ಮಾಡಲಾಗಿ ಅವನಿಗೂ ನನ್ನ ಈ ಪ್ರಕರಣಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ ಸೊ ಹಾಗಾಗಿ ನಮ್ಮ ಪೊಲೀಸರು ಒಂದು ಬೇರೆ ಒಂದು ಆಯಾಮದಲ್ಲಿ ತನಿಖೆ ನಡೆಸಿದಾಗಲೂ ಕೂಡ ಆ ವ್ಯಕ್ತಿ ಆ ಮ ಕೊಲೆ ಪ್ರಕರಣ ಅಥವಾ ಮರಣದ ಸಂದರ್ಭದಲ್ಲಿ ಅಲ್ಲಿ ಇರದೇ ಇರೋದಂಥದ್ದು ಕನ್ಫರ್ಮ್ ಆಗುತ್ತೆ ಹಾಗಾಗಿ ಅವನಿಗೆ ಮತ್ತೆ ನೋಟಿಸ್ ಕೊಟ್ಟು ಕಳಿಸಿರ್ತಾರೆ ಆದರೆ ಇದು ಕೊಲೆ ಅನ್ನೋಂಥದ್ದು ನಮಗೆ ಮಾರ್ಟಮ್ ಪ್ರಾಥಮಿಕ ಹಂತದ ಪೋಸ್ಟ್ ಅಲ್ಲೂ ಕೂಡ ಗೊತ್ತಾಗುತ್ತೆ ಹಾಗಾಗಿ ನಮ್ಮ ಪೊಲೀಸರು ಮತ್ತಷ್ಟು ವೈಜ್ಞಾನಿಕ ವಿಧಾನದಿಂದ ಕೊಲೆ ಆರೋಪಿಗಳನ್ನ ಪತ್ತೆ ಮಾಡಲಿಕ್ಕೆ ಶುರು ಮಾಡ್ತಾರೆ ಜೊತೆಗೆ ಈ ಕೊಲೆಗಾರನ್ನ ಪತ್ತೆ ಮಾಡಲಿಕ್ಕೆ ಒಂದು ನಾವು ಕೂಡ ಒಂದು ಎರಡು ಮೂರು ತಂಡಗಳನ್ನ ಫಾರ್ಮ್ ಮಾಡ್ತೀವಿ ಕಟ್ಕೋಳ ಪೊಲೀಸರು ವಿಶೇಷವಾಗಿ ರಾಮದುರ್ಗ ಪೊಲೀ ಸಿ ಪಿ ಐ ಮತ್ತು ಡಿ ಎಸ್ ಪಿ ಅವರು ಸತತವಾಗಿ ಈ ಪ್ರಕರಣದ ಬೆನ್ನ ಹಿಂದೆ ಬೀಳ್ತಾರೆ ನಮಗೆ ಆ ಭಾಗದಲ್ಲಿ ಮತ್ತೊಂದು ಮಾಹಿತಿ ದೊರೆಯುತ್ತೆ ಆ ಮಾಹಿತಿ ಆಧಾರದ ಮೇಲೆ ನಾವು ಮತ್ತೊಬ್ಬ ಸಂಶಯಾಸ್ಪದ ವ್ಯಕ್ತಿಯನ್ನು ಕರ್ಕೊಂಡು ಬರ್ತೀವಿ ಸಂಶಯಾಸ್ಪದ ವ್ಯಕ್ತಿ ಹೆಸರು ಸುಲ್ತಾನ್ ಅಂತ ಹೇಳಿ ಇವನು ಚಿಕ್ಕೋಡಿಯವನು ಚಿಕ್ಕೋಡಿಯಲ್ಲಿ ಒಂದು ನಡೆಸ್ತಾ ಇದ್ದ ಅವನಿಗೆ ಕರ್ಕೊಂಡು ಬಂದಾಗ ನಮ್ಮ ತನಿಖಾ ವಿಚಾರಣೆ ವೇಳೆಯಲ್ಲಿ ಅವನು ಬಾಯಿ ಬಿಡ್ತಾನೆ ಅವನ ಕೊಲೆಗೆ ಕಾರಣ ನಾನೇ ಅಂತ ಹೇಳ್ಬಿಟ್ಟು ಯಾಕೆ ಅಂತ ವಿಚಾರಣೆ ಮಾಡಿದಾಗ ಅವನು ಹೇಳ್ತಾನೆ ಸುಮಾರು ನಾಲ್ಕೈದು ತಿಂಗಳ ಕೆಳಗಡೆ ಈ ಶಂಕರ್ ಜಾಧವನ್ನ ನನಗೆ ಅಪ್ರೋಚ್ ಮಾಡಿ ನಮಗೆ ಈ ಸಣ್ಣರಾಮಪ್ಪನ ಜೊತೆ ಒಂದು ವ್ಯಾಜ್ಯ ಇದೆ ಅವನ್ನ ಕೊಲೆ ಮಾಡಿದ್ರೆ ನಾನು ನಿಮಗೆ ಎರಡೂವರೆ ಲಕ್ಷ ಕೊಡ್ತೀನಿ ಅಂತ ಹೇಳಿ ಒಂದು ಸುಪಾರಿ ಕೊಟ್ಟು ಬಂದಿರ್ತಾರೆ ಈ ವಿಚಾರದಲ್ಲಿ ಈಗಾಗಲೇ ಮಾತುಕತೆ ಆದ ಕೆಲವು ದಿನಗಳ ನಂತರ ಸುಮಾರು ಒಂದೂವರೆ ಲಕ್ಷ ರೂಪಾಯಿಯನ್ನು ಶಂಕರ್ ಜಾಧವ್ ಈ ಸಣ್ಣ ರಾಮಪ್ಪನಿಗೆ ಕೊಟ್ಟಿರ್ತಾನೆ ಆವಾಗಿಂದ ಈ ಸುಲ್ತಾನ್ ಕಿಲ್ಲದಾರ್ ಈ ಸಣ್ಣ ರಾಮಪ್ಪನಿಗೆ ಕೊಲೆ ಮಾಡಲಿಕ್ಕೆ ಹೊಂಚೆ ಹಾಕಿ ಮೂರ್ನಾಲ್ಕು ಸತಿ ಪ್ರಯತ್ನ ಕೂಡ ಮಾಡ್ತಾನೆ ಅದು ಸಫಲ ಆಗಿರೋದಿಲ್ಲ ಇದು ಇಪ್ಪತ್ತಾರನೇ ತಾರೀಕು ಸಂಜೆ ಇವನು ಯಾವಾಗ ಬೈಕಿಂದ ತನ್ನ ಮನೆ ಕಡೆ ಹೊಡೆರ್ತಾನೋ ಸಣ್ಣರಾಮಪ್ಪ ಆ ಸಂದರ್ಭದಲ್ಲಿ ಇವನು ಸುಲ್ತಾನ್ ಕಿಲ್ಲೆದಾರ್ ಮತ್ತು ಅವನ ತಂಡದವರು ಈಗಾಗಲೇ ನಾವು ಸುಲ್ತಾನ್ ರಾಹುಲ್ ಮತ್ತು ಟಿಪ್ಪು ಮುಜಾವರ್ ಈ ಮೂರು ಜನರು ಅವರು ಗಾಡಿಯಲ್ಲಿ ಇರ್ತಾರೆ ಮತ್ತೊಬ್ಬ ವ್ಯಕ್ತಿ ಕೂಡ ಅದರಲ್ಲಿ ಇದ್ದಾನೆ ಅಂತ ಹೇಳ್ತಾರೆ ನಾವು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ ಮತ್ತು ಶಂಕರ್ ಜಾಧವ್ ಇವ್ರಿಷ್ಟನ್ನು ಅರೆಸ್ಟ್ ಮಾಡಿದ್ದೀವಿ ಇವರು ಮೂರು ಜನ ಗಾಡಿಯಲ್ಲಿ ಒಂದು ಮಾರುತಿ ಓಮ್ನಿ ವ್ಯಾನಲ್ಲಿ ಬಂದು ಇವನ ಕಾರಿಗೆ ಇವನ ಬೈಕಿಗೆ ಡಿಕ್ಕಿ ಮಾಡಿಸಿ ಮತ್ತು ಅವನ ಮೇಲೆ ಹಲ್ಲೆ ಮಾಡಿ ಅವನ ಪ್ರಾಣ ಅಂತ್ಯ ಆಗೋ ರೀತಿಯಲ್ಲಿ ಮಾಡಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿರ್ತಾರೆ ನಮ್ಮ ಕಟ್ಕೋಳು ಪೊಲೀಸರು ರಾಮದುರ್ಗ ಪೊಲೀಸರು ಇದನ್ನ ಬಿಡದೆ ಮೂಲತಃ ಏನು ಒಂದು ಯಾವುದೇ ಕ್ಲೂ ಇಲ್ಲದೆ ಇರತಕ್ಕಂಥ ಪ್ರಕರಣವನ್ನ ಸುಪಾರಿ ಕೊಲೆಯನ್ನ ಪತ್ತೆ ಹಚ್ಚಿದ್ದಾರೆ ಅವರಿಗೆ ಅಭಿನಂದನೆಗಳು ಮೂಲತಃ ಈ ಜಮೀನು ಇವನೇನೋ ಹೇಳ್ತ ಇವ್ನು ಮುಂಚೆ ಏನೋ ಮಾಡಿರಬಹುದು ಅಂತ ಹೇಳಿ ಅವನಿಗೆ ಸಂಶಯ ಇರುತ್ತಂತೆ ಹಾಗಾಗಿ ಅವನು ಅಪ್ರೋಚ್ ಮಾಡ್ತಾನೆ ನಮ್ಮ ವಿಚಾರಣೆ ವೇಳೆಯಲ್ಲಿ ಇವನು ಸುಲ್ತಾನ್ ಕಿಲ್ಲದಾರು ಈ ರೀತಿ ಬೇರೆ ಏನಾದರೂ ಪ್ರಕರಣ ಮಾಡಿದಾನ ಅನ್ನೋವಂಥದ್ದು ವಿಚಾರಣೆ ಮಾಡ್ತಾ ಇದ್ದೀವಿ ಸದ್ಯಕ್ಕೆ ಏನು ಕಂಡು ಬಂದಿಲ್ಲ ಬಟ್ ನಾವು ಬೇರೆ ಬೇರೆ ರೀತಿಯಿಂದ ಕೂಡ ತನಿಖೆ ಕೈಗೊಂಡಿದ್ದೀವಿ ಮೂಲತಃ ಈ ಜಮೀನನ್ನು ವಿಚಾರ ಇರೋದು ಏಳು ಎಕರೆ ಎರಡು ಗುಂಟೆ ಘಾಟ್ಗೆ ಅನ್ನಂಥವ್ರ ಇದಲ್ಲೇ ಕಟ್ಕೊಳ್ಳ ಹತ್ತಿರನೇ ಘಾಟ್ಗೆ ಕುಟುಂಬಸ್ಥರಿಗೆ ಸೇರತಕ್ಕಂಥದ್ದು ಅವರು ಸದ್ಯಕ್ಕೆ ಸೋಲಾಪುರಲ್ಲಿ ಇರ್ತಾರೆ ಜಾಧವ್ ಶಂಕರ್ ಜಾಧವ್ನ ತಂದೆ ಇದನ್ನು ಗೇಣಿ ಮಾಡ್ತಾ ಇರ್ತಾರೆ ಸೊ ಉಳುವವನೇ ಒಡೆಯ ಅನ್ನೋವಂಥ ಒಂದು ಇದರಲ್ಲಿ ಫಾರ್ಮ್ ಸೆವೆನನ್ನು ಹಾಕಿರ್ತಾರೆ ಸೊ ಆದರೆ ಅದು ಇವರಿಗೆ ಗ್ರ್ಯಾಂಟ್ ಆಗಿರಲ್ಲ ಈ ಮಧ್ಯದಲ್ಲಿ ಜಾಧವ್ನ ತಂದೆ ಏನು ಈ ಫಾರ್ಮ್ ಸೆವೆನ್ ಹಾಕಿ ಎ ಸಿ ಕೋರ್ಟಲ್ಲಿ ಒಂದು ಕೇಸ್ ನಡೆಸಿರ್ತಾರೆ ಅಲ್ಲಿ ಇವರಿಗೆ ಇವರ ವಿರುದ್ಧವಾಗಿ ತೀರ್ಪು ಬರುತ್ತೆ ತದನಂತರ ಅವನದನ್ನು ಈ ಸಣ್ಣ ರಾಮಪ್ಪನಿಗೆ ಬಿತ್ತಲಿಕ್ಕೆ ಗೇಣಿ ಮಾಡಲಿಕ್ಕೆ ಕೊಟ್ಟಿರ್ತಾನೆ ಅದೇ ಜಾದ ಅನ್ನೋನು ಈ ರಾಮಪ್ಪ ಇಂಟರ್ನ್ ಘಾಟಿಗೆ ಫ್ಯಾಮಿಲಿಯವರಿಗೆ ಕಾಂಟ್ಯಾಕ್ಟ್ ಮಾಡ್ತಾನೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರ ಕಡೆಯಿಂದ ಒಂದು ಪವರ್ ಆಫ್ ಅಟಾರ್ನಿ ತಗೊಂಡು ಇವನು ತಾನೇ ಉನ್ನನು ಅನ್ನೋರ ರೀತಿಯಲ್ಲಿ ಬಿಹೇವ್ ಮಾಡ್ತಾನೆ ಮತ್ತೆ ಸಮ್ ಘಾಟ್ಕೆ ಫ್ಯಾಮಿಲಿ ಇವನ ಜೊತೆ ಸೇರಿಕೊಳ್ಳುತ್ತೆ ಬಟ್ ಇನ್ ಬಿಟ್ವೀನ್ ಜಾಧವ್ ಯಾವುದೋ ಒಂದು ಕೋರ್ಟ್ ಆರ್ಡ್ರ್ ತೊಗೊಂಬಂದು ಆರ್ ಟಿ ಸಿಲಿ ತನ್ನ ಹೆಸರನ್ನ ಸೇರಿಸ್ಬಿಡ್ತಾನೆ ಸೊ ಅಲ್ಲಿಂದ ಇವ್ರದ್ದು ಡಿಸ್ಪ್ಯೂಟ್ ಶುರು ಆಗುತ್ತೆ ಈ ಒಂದು ನಾಲ್ಕೈದು ತಿಂಗಳ ಕೆಳಗಡೆ ಇವನು ಸಣ್ಣರಾಮಪ್ಪನಿಗೆ ಕರೆದು ಬಿಟ್ಟು ಆಯಿತು ನಾನು ನಿನಗೆ ಒಂದೂವರೆ ಎಕರೆ ಕೊಡ್ತೀನಿ ಬಿಟ್ಬಿಡು ಅಂತ ಹೇಳಿ ಆದ್ರೂ ಅದು ಒಪ್ಪಲ್ಲ ಒಂದು ಅರ್ಧ ಕೊಡು ಇಲ್ಲ ಪೂರ್ತಿ ಕೊಡು ಅಂತ ಹೇಳಿ ಇವರಿಬ್ಬರು ನಡುವೆ ಇದು ನಡೀತಾ ಇರುತ್ತೆ ಆ ವಿಚಾರದಲ್ಲಿ ಒಂದು ಅನವಶ್ಯಕವಾಗಿ ಇದೊಂದು ಪ್ರಕರಣ ಕೊಲೆಯಲ್ಲಿ ಪರ್ಯಾಸನವಾಗಿದೆ ಸಾರಿ ಫಸ್ಟ್ ಅಲ್ಲಿ ಎ ಸಿ ಕೋಟಲ್ಲಿ ಸೋತಿದ್ದಾನೆ ಅವನು ಆಮೇಲೆ ಹೇಗೆ ಅವನು ಆರ್ ಟಿ ಸಿ ಎಲ್ಲಿ ಅನ್ನೋದು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ ಬಟ್ ಇರೆಸ್ಪೆಕ್ಟಿವ್ ಆಫ್ ದಟ್ ಅವನು ಈ ಕೊಲೆ ಪ್ರಕರಣದಲ್ಲಿ ನೇರವಾಗಿ ಭಾಗಿಯಾಗಿರೋದು ಇದು ನಮ್ತಾರೆ ತನ್ನ ಹೆಸರು ಆರ್ ಟಿ ಸಿ ಎಲ್ ಆದರೆ ಪವರ್ ಆಫ್ ಅಟಾರ್ನಿ ಘಾಟ್ಗೆ ಫ್ಯಾಮಿಲಿಯವರು ಸಣ್ಣ ಓಪನಿಂಗ್ ಕೊಟ್ಟಿರ್ತಾರೆ ಒಂದು ನಿಮಿಷ ಅವ್ರದೊಂದು ಆನ್ಸರ್ ಮಾಡಿಬಿಡ್ತೀನಿ ಹಾ ಒಂದು ಫಸ್ಟ್ ಆಕ್ಸಿಡೆಂಟ್ ಮಾಡ್ತಾರೆ ಆಕ್ಸಿಡೆಂಟ್ ಮಾಡಿ ಬಿದ್ದ ಮೇಲೆ ಇಲ್ಲಿ ಹಣೆಗೆ ಒಂದು ರಾಡ್ ತಗೊಂಡು ಹೊಡಿತು ಅದೇ ತಲೆಗೆ ತಲೆಗಿದೆ ಮತ್ತೆ ಇಲ್ಲಿ ಇಲ್ಲಿ ಹಿಂಗೆ ಚುಚ್ಚಿರ್ತಕ್ಕಂಥ ಘಾಟ್ಗೆ ಹಾ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಇಲ್ಲ ಇದರಲ್ಲಿ ಸಂಡ್ರವಪ್ಪನ್ಗೆ ಅವರೇ ಪವರ್ ಆಫ್ ಅಟಾರ್ನಿ ಕೊಟ್ಟಿರ್ತಾರೆ ಸೊ ಅವರೇ ಪವರ್ ಆಫ್ ಅಟಾರ್ನಿ ಕೊಟ್ಟು ಅವರು ಇದರಲ್ಲಿ ಕೊಲೆ ಪ ಪ್ರಮೇಯ ಬರಂಗಿಲ್ಲ ನಮ್ಮ ತನಿಖೆಯಲ್ಲೂ ಕೂಡ ಅದೇನು ಆ ರೀತಿ ಕಂಡು ಬಂದಿಲ್ಲ ಇದರಲ್ಲಿ ಇದ್ದಿದ್ದು ಜಗಳ ಇದ್ದಿದ್ದು ಜಾಧವ್ ಒಂದು ಕಡೆ ಮತ್ತು ಸಣ್ ರಾಮಪ್ಪ ಆ್ಯಂಡ್ ಘಾಟ್ಕೆ ಫ್ಯಾಮಿಲಿ ಒಂದು ಕಡೆ ಇಲ್ಲಿ ಕೂಡ ಆಗಿರ್ತಕ್ಕಂಥದ್ದು ಅದೇ ಜಾಧವ್ ಆ್ಯಡ್ ಅ ಗ್ರಜ್ ಇವನ ಮೇಲೆ ರಾಮಪ್ಪನ ಮೇಲೆ ಸೊ ಹಾಗಾಗಿ ಅವನ ಮೇಲೆ ಹಲ್ಲೆ ಮಾಡಿದ್ರು ಬೇಸಿಕಲಿ ಘಾಟ್ಕೆ ಫ್ಯಾಮಿಲಿ ಅವರು ಅದನ್ನು ಯೂನಿಕ್ ಕೊಟ್ಟಿರ್ತಾರೆ ಜಾಧವ್ನ ಅಪ್ಪನಿಗೆ ಗೇಣಿ ಮಾಡಲಿಕ್ಕೆ ಬಟ್ ಇವನು ಅದನ್ನು ಉಳುವನೆ ಒಡೆಯ ಇದರಲ್ಲಿ ತಾನೇ ತಗೋಬೇಕು ಅಂತ ಪ್ರಯತ್ನ ಮಾಡ್ತಾನೆ ಇನಿಷಿಯಲಿ ಎ ಸಿ ಕೋರ್ಟಲ್ಲಿ ಸೋಲ್ತಾನೆ ಆದರೆ ಆಮೇಲೆ ಹೇಗೆ ಅವನು ಆರ್ ಟಿ ಸಿಯಲ್ಲಿ ಸೇರಿದೆ ಹೆಸರು ಗೊತ್ತಿಲ್ಲ ಆದರೆ ಅಷ್ಟೊತ್ತಿಗಾಗಲೇ ಅವನು ಅದನ್ನು ಸಣ್ಣ ಅಪ್ಪನಿಗೆ ಬಿಟ್ಕೊಟ್ಟಿರ್ತಾನೆ ಬಿತ್ತಲಿಕ್ಕೆ ಸೊ ಬಟ್ ಸಣ್ಣರಾಮಪ್ಪನ ತಂದೆ ಗ್ಲೇಮ್ ಗೇಮ್ ಆಡಿಬಿಟ್ಟು ಅವನು ಘಾಟ್ಗೆ ಫ್ಯಾಮಿಲಿಯವ್ರ ಜೊತೆ ಸೇರ್ಕೊಂಡ್ಬಿಟ್ಟು ತನ್ನ ಹೆಸರು ಸೇರಿಕೊಳಕ್ಕೆ ಪ್ರಯತ್ನ ಮಾಡ್ತಾನೆ ಸೊ ಈ ಏನಂತಾರೆ ತ್ರಿಕೋನ ಸ್ಪರ್ಧೆ ಹಾಂ ಹಾಂ ಇವರಿಬ್ಬರು ಗುದ್ದಾಟ ಹಾಂ ಘಾಟ್ಗೆ ಜಾಧವ್ಗೆ ಆಮೇಲೆ ಯಾವಾಗ ಅವನು ಫಾರ್ಮ್ ಸೆವೆನ್ ಹಾಕ್ಬಿಟ್ಟು ತಾನೇ ಅದನ್ನು ಓನರ್ಶಿಪ್ ತೊಗೊಳಕ್ಕೆ ಪ್ರಯತ್ನ ಮಾಡ್ತಾನೆ ಅವಾಗ ಜಾಧವ್ ಫ್ಯಾಮಿಲಿಗೆ ಮತ್ತು ಘಾಟ್ಗೆ ಫ್ಯಾಮಿಲಿಗೂ ಹಾಂ ಅದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ವಿ ಅದು ಯಾವ ರೀತಿ ಆಗಿದೆ ಅಂತ ಹೇಳಿ ಮೋಸ್ಟ್ಲಿ ಕೋರ್ಟ್ ಆರ್ಡ್ರ್ ಏನಾದರೂ ಆಗಿರಬಹುದು ದಟ್ ವಿ ಆರ್ ವೆರಿಫೈಯಿಂಗ್ ಆಸ್ ಆಫ್ ನೌ ವಿ ಆರ್ ಆಲ್ಸೋ ನಾಟ್ ಕ್ಲಿಯರ್ ಜಾಧವ್ನ ಹೆಸರು ಆರ್ ಟಿ ಸಿಲಿ ಹೇಗೆ ಬಂತು ಅಂತೇಳಿ ಇಲ್ಲಿ ಪಾಯಿಂಟ್ ಇರೋದು ಅವ್ರ ಮಧ್ಯೆ ವ್ಯಾಜ್ಯ ಇತ್ತು ಅದಕ್ಕೆ ನಮಗೆ ಪ್ರೂಫ್ ಸಿಕ್ಕಿದೆ ಅದರಿಂದಾಗಿ ಕೊಲೆ ಆಗಿದೆ ಇನ್ನು ನಿಟ್ಟಿಗಿರಿಟಿ ಏನಿದೆಯಲ್ಲ ಯಾರಿಗೆ ಹೇಗೆ ಬಂತು ಮೂಲ ಯಾರು ಅಲ್ಲಿಂದ ಜಾಧವ್ಗೆ ಹೇಗೆ ಬಂತು ಇಂದ ಸಣ್ಣರ ಅಪ್ಪನಿಗೆ ಹೇಗೆ ಬಂತು ಮತ್ತು ಆರ್ ಟಿ ಸಿಲಿ ಜಾಧವ್ ನೆಸರಿಗೆ ಸೇರ್ತು ಅದನ್ನು ನಾವು ಮುಂದೆ ಕೋರ್ಟ್ ಡಾಕ್ಯುಮೆಂಟ್ಸು ಎ ಸಿ ಕೋರ್ಟಿಂದ ದಾಖಲೆಗಳನ್ನು ತಗೊಂಡು ಕಂಟಿನ್ಯೂ ಮಾಡ್ತಿದ್ದೀನಿ ಅದೇ ಅದನ್ನು ನಾವು ಪರಿಶೀಲನೆ ಮಾಡಿದ್ದೀವಿ ಸದ್ಯಕ್ಕೆ ಯಾವುದೂ ಕಂಡು ಬಂದಿಲ್ಲ ಬಟ್ ವಿಲ್ ಫರ್ದರ್ ವೆರಿಫೈ ಮೆಸ್ ನಡೆಸ್ಕೊಂಡು ಇರ್ತಾ ಇದ್ದ ಇದೆಲ್ಲ ಏನಂತಾರೆ ಈಸಿ ಮನಿ ಆ ರೀತಿ ಸಾಲ ಸೋಲ ಇದ್ದಿದ್ದೇನೆ ನಮ್ಗೆ ಕಂಡು ಬಂದಿಲ್ಲ ಬಟ್ ಈಸಿ ಮನಿ ಸಿಗುತ್ತೆ ಅಂತೇಳಿ ಮಾಡಿರೋ ಸಾಧ್ಯತೆ ಇದೆ